ಒಂದು ಮೊಟ್ಟೆಯ ಕತೆ ಮೂಲಕ ಸರಳವಾದ ಕತೆ ಹೇಳಿ ಸ್ಟಾರ್ ಆಗಿ ಹೊರಹೊಮ್ಮಿದವರು ರಾಜ್ ಬಿ ಶೆಟ್ಟಿ. ಅಲ್ಲಿಂದ ಇಲ್ಲಿಯವರೆಗೆ ಆಕ್ಟರ್, ಡೈರೆಕ್ಟರ್, ಡೈಲಾಗ್ ರೈಟರ್ ಆಗಿ ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಸೇವೆ ಸಲ್ಲಿಸುತ್ತಾ ಬಂದ ರಾಜ್ ಬಿ ಶೆಟ್ಟಿ ಸದ್ಯ ಹೆಚ್ಚು ಕಡಿಮೆ ನಟನೆಯ ತಲೆ ವಾಲಿದ್ದಾರೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಸಾಲು ಸಾಲು ಸಿನಿಮಾ ಒಪ್ಪಿಕೊಳ್ಳುತ್ತಿರುವ ರಾಜ್ ಬಿ ಶೆಟ್ಟಿ ಸದ್ಯಕ್ಕೆ ಸ್ಯಾಂಡಲ್ವುಡ್ನಿಂದ Bollywood ಗೆ ಟಿಕೆಟ್ ಪಡೆದಿದ್ದಾರೆ. ಹಿಂದಿ ಚಿತ್ರದಲ್ಲಿ ಅಭಿನಯಿಸಲು ಸಿದ್ಧರಾಗಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಮಾಲಿವುಡ್ನಲ್ಲಿ ತಮ್ಮ ಅಭಿನಯದ ಮೂಲಕ ಮ್ಯಾಜಿಕ್ ಮಾಡಿ ಅಲ್ಲಿನ ಚಿತ್ರ ರಸಿಕರ ಹೃದಯ ಗೆದ್ದ ರಾಜ್ ಬಿ ಶೆಟ್ಟಿ ಅವರನ್ನು ಸದ್ಯಕ್ಕೆ ಹಿಂದಿ ಸಿನಿಮಾವೊಂದು ಅರಸಿಕೊಂಡು ಬಂದಿದೆ. ವಿಶೇಷ ಅಂದರೆ ಈ ಚಿತ್ರವನ್ನ ಅನುರಾಗ್ ಕಶ್ಯಪ್ ನಿರ್ದೇಶನ ಮಾಡಲಿದ್ದಾರೆ. ಇನ್ನು ನಿಮಗೆ ನೆನಪಿದ್ದರೆ ಹಿಂದೆ ಇದೇ ಅನುರಾಗ್ ಕಶ್ಯಪ್ ರಾಜ್ ಬಿ ಶೆಟ್ಟಿ ನಿರ್ದೇಶಿಸಿ ಅಭಿನಯಿಸಿದ್ದ ಗರುಡಗಮನ ವೃಷಭ ವಾಹನ ಚಿತ್ರವನ್ನ ತೀವ್ರವಾಗಿ ಮೆಚ್ಚಿಕೊಂಡಿದ್ದರು. ರಾಜ್ ಬಿ ಶೆಟ್ಟಿ ನನ್ನ ನೆಚ್ಚಿನ ನಿರ್ದೇಶಕ ಎಂದಿದ್ದರು. ಇಷ್ಟೇ ಅಲ್ಲ, ಅಖಂಡ ಭಾರತದ ಸಮಸ್ತ ಸಿನಿಮಾ ಪ್ರೇಮಿಗಳಲ್ಲಿ ಈ ಚಿತ್ರವನ್ನ ನೋಡುವಂತೆ ಮನವಿಯನ್ನ ಮಾಡಿ ಚಿತ್ರಕ್ಕೆ 4.5 ಸ್ಟಾರ್ ಅನ್ನ ಅನುರಾಗ್ ಕಶ್ಯಪ್ ಕೊಟ್ಟಿದ್ದರು. ಇಂಥ ಅನುರಾಗ್ ಕಶ್ಯಪ್ ಸದ್ಯಕ್ಕೆ ಹೊಸದೊಂದು ಸಿನಿಮಾ ಶುರು ಮಾಡ್ತಿದ್ದಾರೆ. ಮಲಯಾಳಂನ ನಟ ಜೋಜು ಜಾರ್ಜ್ ಕೂಡ ಈ ಚಿತ್ರದಲ್ಲಿದ್ದಾರೆ. ಇನ್ನು ಆನಿಮಲ್ ಚಿತ್ರದ ಮೂಲಕ ಮರುಹುಟ್ಟು ಪಡೆದ ಬಾಬಿ ಡಿಯೋಲ್ ಕೂಡ ಅನುರಾಗ್ ಕಶ್ಯಪ್ ಅವರ ಈ ಚಿತ್ರಕ್ಕೆ ಬಣ್ಣ ಹಚ್ತಾ ಇದ್ದಾರೆ. ಇವರ ಜೊತೆ ರಾಜ್ ಬಿ ಶೆಟ್ಟಿ ಕೂಡ ಅಖಾಡಕ್ಕಿಳಿಯುತ್ತಿದ್ದಾರೆ. ಅಂದಹಾಗೆ ಅನುರಾಗ್ ಕಶ್ಯಪ್ ನಿರ್ದೇಶನದ ಈ ಚಿತ್ರದಲ್ಲಿ ರಾಜ್ ಬಿ ಶೆಟ್ಟಿ ಅವರದ್ದು ಅತಿಥಿ ಪಾತ್ರ. ಹಾಗಂತ ಹೀಗೆ ಬಂದು ಹೋಗೋ ಪಾತ್ರವಂತೂ ಅಲ್ಲ, ತುಂಬಾನೇ ತೂಕ ಇರುವ ಪಾತ್ರ. ಇನ್ನು ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿರುವ ರಾಜ್, ಅನುರಾಗ್ ಕಶ್ಯಪ್ ಸಿನಿಮಾ ನೋಡುತ್ತಾ ಬೆಳೆದವನು ನಾನು. ನನಗೆ ಅವರ ಸಿನಿಮಾ ಅಂದ್ರೆ ತುಂಬಾ ಇಷ್ಟ. ಅವರು ನನ್ನ ಆಪ್ತರು ಕೂಡ ಹೌದು ಎಂದಿದ್ದಾರೆ. ಚಿತ್ರದಲ್ಲಿ ಒಂದು ಪಾತ್ರ ಇದೆ, ಮಾಡ್ತೀಯಾ ಎಂದು ಕೇಳಿದ್ರು. ನಾನು ಒಪ್ಪಿದೆ ಎಂದಿರುವ ರಾಜ್ ಬಿ ಶೆಟ್ಟಿ ಶೀರ್ಷಿಕೆ ಸಮೇತ ಉಳಿದ ವಿವರವನ್ನು ಅವರೇ ಸದ್ಯದಲ್ಲಿಯೇ ಹೇಳ್ತಾರೆ ಎಂದಿದ್ದಾರೆ. ಇನ್ನು ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ಈ ಚಿತ್ರದ ಚಿತ್ರೀಕರಣ ಇದೇ ಆಗಸ್ಟ್ 21ರಿಂದ ಶುರುವಾಗಲಿದೆ ಎನ್ನುವ ಸುದ್ದಿ ಕೇಳಿ ಬರ್ತಿದೆ. ಉಳಿದಂತೆ ಈ ಚಿತ್ರ ಹೊರತುಪಡಿಸಿದರೆ ರಾಜ್ ಬಿ ಶೆಟ್ಟಿ, ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತು ಉಪೇಂದ್ರ ಅಭಿನಯದ ಅರ್ಜುನ್ ಜನ್ಯ ನಿರ್ದೇಶನದ 45 ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ.